ನಮಸ್ಕಾರಗಳು ಸ್ನೇಹಿತರ, ನಮ್ಮ Hosa Jodi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಿಮಗೆ ಪರಿಚಯಿಸುತ್ತಿರುವಂತಹ ಒಂದು ಅತಿ ಸ್ವಯಮಿತ, ಸುಂದರ ಹಾಗೂ ಒಳ್ಳೆಯ ಗುಣಗಳಿದ್ದ ಹೆಣ್ಣು ಮಗಳ ಪ್ರೊಫೈಲ್ ಆಗಿದೆ. ಸ್ನೇಹಿತರ, ಇವರ ಪರಿಚಯವನ್ನು ನಾವು ನೋಡೋದಾದ್ರೆ ಇವರ ಹೆಸರು ದೀಪ್ತಿ ಅಂತ. ಇವಳು ಇಪ್ಪತ್ತೇಳು ವರ್ಷದವಳು, ಮೂಲತಃ ಶಿವಮೊಗ್ಗ ಜಿಲ್ಲೆಯವರು ಎಂದು ಕೂಡ ತಿಳಿಸಲಾಗ್ತಿದೆ. ಇವಳು ಎತ್ತರದಲ್ಲಿ ಐದು ಪಾಯಿಂಟ್ ನಾಲ್ಕು ಅಡಿ, ಶರೀರದ ತೂಕ ಸರಿಯಾಗಿ ಹೊಂದಿಕೊಂಡಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಚಿಕ್ಕಂದಿನಿಂದಲೇ ಬುದ್ಧಿವಂತಳಾಗಿರುವಂತಹ ಈಕೆ ಶಿಕ್ಷಣವನ್ನು ತುಂಬ ಶ್ರಮಪಟ್ಟು ಮುಗಿಸಿ ಈಗ ಪ್ರಸ್ತುತವಾಗಿ ಬ್ಯಾಂಕ್ನಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರ, ಈಗ ಅವಳಿಗೆ ಬೇಕಾದಂತಹ ಹುಡುಗ ಈ ರೀತಿ ಇರಬೇಕಂತೆ ನೋಡಿ. ಅವಳು ಬಯಸುತ್ತಿರುವಂತಹ ಸಂಗಾತಿ ಒಬ್ಬ ಮೃದುವಾಗಿ ಮಾತನಾಡುವ, ಜವಾಬ್ದಾರಿಯುತ, ಕುಟುಂಬವನ್ನು ಗೌರವಿಸುವ, ಬದುಕಿನಲ್ಲಿ ಬೆಂಬಲ ಕೊಡುವ ವ್ಯಕ್ತಿಯಾಗಿರಬೇಕು ಎಂದು ಅವರು ಬಯಸುತ್ತಿದ್ದಾರೆ. ವಿಶೇಷವಾಗಿ ಆರ್ಥಿಕವಾಗಿ ಸ್ಥಿರವಾಗಿರುವ ಮತ್ತು ಕುಟುಂಬವನ್ನು ಮುನ್ನಡೆಸಬಲ್ಲ ವ್ಯಕ್ತಿ ಬೇಕೆಂದು ಇವರು ತಿಳಿದಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಪರಿಚಯವನ್ನು ನಾವು ನೋಡೋದಾದ್ರೆ ದೀಪ್ತಿಯ ಕುಟುಂಬ ಮಧ್ಯಮ ವರ್ಗದ ಆದರೆ ಒಳ್ಳೆಯ ಮೌಲ್ಯಗಳನ್ನು ಹೊಂದಿರುವ ಕುಟುಂಬವಾಗಿದೆ. ಅಪ್ಪ ಗಾರ್ಮೆಂಟ್ಸ್ ಜಾಬ್ನಲ್ಲಿ ಇದ್ದಾರೆ, ಹಾಗೆ ಅಮ್ಮ ಗೃಹಿಣಿಯಾಗಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ತಂಗಿ ಓದುತ್ತಿದ್ದಾರಂತೆ. ಅವರ ಮನೆಯ ವಾತಾವರಣ ಒಳ್ಳೆಯ ಮಮತೆ ಇದೆ, ಎಲ್ಲರಿಗೂ ಗೌರವ ನೀಡುವ ಸಂಸ್ಕಾರ ಇವರ ಮನೆಯಲ್ಲಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವಳ ಸ್ವಭಾವ ಮತ್ತು ಆಸಕ್ತಿಗಳನ್ನು ನಾವು ನೋಡೋದಾದ್ರೆ ದೀಪ್ತಿ ತುಂಬ ಸರಳ ಸ್ವಭಾವದವಳು. ಹೊಸದಾಗಿ ಅಡುಗೆಯನ್ನು ಕಲಿಯುವುದು, ಪುಸ್ತಕವನ್ನು ಓದುವುದು, ಪ್ರವಾಸ ಹೋಗುವುದು ಅವಳಿಗೆ ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವಳಿಗೆ ಸಂಸಾರ ಎಂಬುದು ಕೇವಲ ಜವಾಬ್ದಾರಿಯಲ್ಲ, ಅದು ಸಂತೋಷದಿಂದ ಬದುಕುವ ಕಲೆಯಾಗಿದೆ ಎಂಬ ನಂಬಿಕೆ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವಳ ಕನಸು ಮತ್ತು ಭವಿಷ್ಯಗಳನ್ನು ನಾವು ನೋಡೋದಾದ್ರೆ ಇವಳ ಕನಸು ಮದುವೆಯಾದ ನಂತರ ತನ್ನ ಸಂಗಾತಿಯೊಂದಿಗೆ ಒಳ್ಳೆಯ ಕುಟುಂಬವನ್ನು ಕಟ್ಟುವುದು, ಪ್ರೀತಿ ಮತ್ತು ಗೌರವದಿಂದ ಕೂಡಿದ ಬದುಕನ್ನು ನಡೆಸುವುದು, ತಮ್ಮ ಬದುಕಿನ ಪ್ರತಿಯೊಂದು ಹಂತದಲ್ಲೂ ಒಬ್ಬರೊಬ್ಬರು ಬೆಂಬಲಿಸಿ ಸಂತೋಷದಿಂದ ಬದುಕಬೇಕೆಂಬುದು ಅವಳ ಆಶೆಯಾಗಿದೆ ಎಂದು ಕೂಡ ಅವಳು ಹೇಳಿಕೊಂಡಿದ್ದಾರೆ. ಕೊನೆಯ ಆಹ್ವಾನ ಸ್ನೇಹಿತರ, ಯಾರಿಗಾದರೂ ಈ ಪ್ರೊಫೈಲ್ ಇಷ್ಟವಾದರೆ, ತಮ್ಮ ಮನಸ್ಸಿಗೆ ತಕ್ಕ ಜೋಡಿ ಎಂದು ಭಾಸವಾದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ದೀಪ್ತಿಯ ಜೀವನದಲ್ಲಿ ನಿಜವಾದ ಜೋಡಿಯಾಗಿ ಬರುವವರು ನೀವು ಆಗಿರಬಹುದು. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.